ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಸಾಮಾನ್ಯವಾಗಿ ಎಲ್ಲರೂ ಜ್ಯೋತಿಷ್ಯ ಅಂದ್ರೆ ಮೂಢನಂಬಿಕೆ ಅಂತ ಅನ್ಕೊಂಡಿದ್ದಾರೆ. ಗ ಏನು ಸ್ವಾಮೀಜಿ ಹತ್ರ ಹೋಗ್ತೀವಿ, ಪೂಜೆ ಹೇಳ್ತಾರೆ, ಪೂಜೆ ಮಾಡ್ತೀವಿ, ಪರಿಹಾರ ತಗೊಳ್ತೀವಿ, ಇದನ್ನ ಜ್ಯೋತಿಷ್ಯ ಶಾಸ್ತ್ರ ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ. ಬಟ್ ಅದಲ್ಲ, ಅದಕ್ಕೂ ಮೀರಿ ವೈಜ್ಞಾನಿಕವಾಗಿ ಕೂಡ ಜ್ಯೋತಿಷ್ಯವನ್ನ ನಾವು ಕಲಿಬೋದು, ಪರಿಹಾರವನ್ನ ಪಡ್ಕೋಬೋದು. ಆದ್ರೆ ಪರಿಹಾರ ಆಗತ್ತೆ, ಇಲ್ಲ ಆಗಲ್ಲ. ಈ ಸಮಸ್ಯೆ ಬರಬೇಕು ಅಂದ್ರೆ ಖಂಡಿತ ಬಂದೇ ಬರುತ್ತೆ, ಇಲ್ಲ ಈ ರೀತಿಯಲ್ಲಿ ಜ್ಯೋತಿಷ್ಯವನ್ನ ಕಲಿಬೋದು ಅನ್ನೋದನ್ನ nakshatra nadi ತರಗತಿಯಲ್ಲಿ ನೀವು ಕಲಿಬೋದು. ಸೊ ಹಾಗಾಗಿನೇ ಡಿಸೆಂಬರ್ ಒಂದನೇ ತಾರೀಕಿಂದ ನೂರ ಹತ್ತನೇ ಬ್ಯಾಚ್ ಶುರು ಆಗ್ತಾ ಇರೋದು. ಸೊ ಈಗಾಗಲೇ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು, ಎಲ್ಲ ಉದ್ಯೋಗದವರು ಕೂಡ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಸಲ್ಲಿ ಅಟೆಂಡ್ ಆಗಿದ್ದಾರೆ, ಕಲ್ತಿದ್ದಾರೆ. ಸೊ ನೀವು ಕೂಡ, ನಿಮಗೆ ಯಾರು ಇನ್ನೂ ಜಾಯ್ನ್ ಆಗಿಲ್ಲ, ಮತ್ತೊಂದು ಆಪರ್ಚುನಿಟಿ, ಅವಕಾಶ ಅಂತ ಹೇಳ್ಬೋದು. ಡಿಸೆಂಬರ್ ಒಂದನೇ ತಾರೀಕಿಂದ ಶುರು ಆಗ್ತದೆ. ಅದಕ್ಕೂ ಮೊದಲು ಒಂದು ಫ್ರೀ ಕ್ಲಾಸಸ್ ಕೂಡ ಕಂಡಕ್ಟ್ ಆಗುತ್ತೆ. ಸೊ ಈ ಬಾರಿಯಿಂದ ಫ್ರೀ ಅಂದರೆ ಈ ಕೆಲವು ದಿನಗಳಿಂದ ಫ್ರೀ ಕ್ಲಾಸಸ್. ಯಾಕೆಂದರೆ ನಿಮಗೆ ಒಂದು ಡೌಟ್ ಇದೆ ಅಲ್ಲ, ನಾವು ಕಲಿಬೋದಾ, ಕಲಿಯೋಕ್ಕಾಗುತ್ತೋ ಇಲ್ವೋ, ಹೇಗೆ ಏನು ಅಂತ. ಸೊ ಹಾಗಾಗಿ ನಿಮ್ಮ ಡೌಟ್ ಕ್ಲಿಯರ್ ಮಾಡೋಕೆ ಅಂತಾನೆ ಸೊ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಸ್ವತಃ ಗುರೂಜಿ ಅವರೇ ಕ್ಲಾಸಸ್ಸನ್ನು ತಗೊಳ್ತಾರೆ. ಜಾಯ್ನ್ ಆಗಿ, ಫ್ರೀ ಕ್ಲಾಸ್ ಆಗಿರೋದ್ರಿಂದ ಏನು ಲಾಸ್ ಆಗುತ್ತೆ ಅಂತ ಇರಲ್ಲ. ಸುಮ್ಮನೆ ನಿಮ್ಮ ವಾಟ್ಸಪ್ ನಂಬರಿಂದ ಒಂದು ಮೆಸೇಜ್ ಹಾಕಿ ಜಾಯ್ನ್ ಆಗಿ ಕ್ಲಾಸಸ್ ಅಟೆಂಡ್ ಮಾಡಿ. ಓಕೆ, ನಿಮಗೆ ಕಲಿಬೋದು ಅಂತ ಅನ್ಸಿದ್ರೆ ಡಿಸೆಂಬರ್ ಒಂದನೇ ತಾರೀಕು ಫ್ರೀ ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ, ತುಂಬ ಕಡಿಮೆ ಮೊತ್ತಕ್ಕೆ ನಿಮ್ಮ ಭವಿಷ್ಯದ ಬಗ್ಗೆ ನೀವು ತಿಳ್ಕೊಬೋದು. ನೀವು ಮಾತ್ರ ಅಲ್ಲ, ನಿಮ್ಮ ಮನೆ ಮಂದಿ ಎಲ್ಲ ಕೂತು ನಿಮ್ಮ ಮನೆಯಲ್ಲೇ ಇತ್ಕೊಂಡು ನೀವು ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಸನ್ನು ಕಲಿಬೋದು. ಆ ಗುರುಜಿ, ಈಗಾಗಲೇ ಸಾವಿರಾರು ಜನಕ್ಕೆ ನೀವು ಜ್ಯೋತಿಷ್ಯವನ್ನ ಕಲಿಸಿದ್ದೀರಾ. ಸೊ ನನ್ಗೆ ಏನು ಪ್ರಶ್ನೆ ಅಂದರೆ, ಕಲಿಯಕ್ಕೆ ಬರೋರು ಏನು ಮೇಯ್ನ್ಲಿ ಅವ್ರು ಏನು ಅನ್ಕೊಂಡು ಬರ್ತಾರೆ, ಯಾಕೆ ಅಂತ ಬರ್ತಾರೆ ಅಂತ?
ಫಸ್ಟ್ ಆಫ್ ಆಲು ಎಲ್ಲರಿಗೂ ಕೂಡ ಎಲ್ಲೋ ಒಂದು ಕಡೆ ಚೆನ್ನಾಗಿ ನಡೀತಾ ಇದ್ದಾಗ ಯಾವುದೂ ಬರಲ್ಲ. ತುಂಬ ಜನ ನೋಡಿದ್ದೀನಿ. ಅದು ಅವ್ರವ್ರ ಜಾತಕ ಹಂಡ್ರೆಡ್ ಪರ್ಸೆಂಟ್ ಅದು ತೋರಿಸ್ತಾ ಇರುತ್ತೆ. ಯಾವಾಗ ಜೀವನ ಕುಗ್ಗುತ್ತೆ, ಕುಗ್ಗದಾಗ ಜ್ಯೋತಿಷ್ಯ ನಂಬ್ತೀವಿ ಅಂತಾರೆ, ಹಿಗ್ಗದಾಗ ಜ್ಯೋತಿಷ್ಯ ನಂಬಲ್ಲ ಅಂತಾರೆ ಅಷ್ಟೇ. ಯಾರ್ಯಾರು ಈ ನಮ್ಮ ಯೂಟ್ಯೂಬಲ್ಲಿ ಅವರು ಇವರು ಕಮೆಂಟ್ಸ್ ಮಾಡ್ತಾರಲ್ಲ, ಬುರುಡೆ ಅದು ಇದು ಏನೇನೋ ಹೇಳ್ತಾರೆ ಅವರೆಲ್ಲ.
ಹ್ಮ್
ಅವ್ರು ಹೇಳೋರೆಲ್ಲ ಏನು ಗೊತ್ತಾ, ಸ್ವಲ್ಪ ಅವ್ರ ಪರಿಸ್ಥಿತಿ ಚೆನ್ನಾಗಿರುತ್ತೆ, ಪರಿಸ್ಥಿತಿ ಸ್ವಲ್ಪ ಉಲ್ಟಾ ಹೊಡಿಲಿ ಅವ್ರದ್ದು, ಆವಾಗ ಅಲ್ಲಿ ಇಲ್ಲಿ ಹುಡುಕ್ತಾರೆ, ಕೈ ಕಟಾಕ್ದಂಗೆ ಆಗಬೇಕು. ಆವಾಗ ನಾನು ಹೇಳ್ತಕ್ಕಂಥದ್ದು, ನಾವು ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ಕಲಿಸ್ಕೊಡೋಕ್ಕೆ ಜ್ಯೋತಿಷ್ಯ ಇರೋದು. ಜ್ಯೋತಿಷ್ಯ ಅಂದರೆ ಪರಿಹಾರ ಅಲ್ಲ.
ಜ್ಯೋತಿಷ್ಯ ಅಂತಂದರೆ ನಾಲ್ಕು ಇಂಪಾರ್ಟೆಂಟ್ ಹೆಡ್ಸ್ ಇದೆ. ಒಂದು ಅಲ್ಲಿ ಗಣಿತ ಇದೆ. ಈಗ ಅದು ಮೂಢನಂಬಿಕೆ ಅಂತ ಹೇಳಿದ್ದರೆ ಗಣಿತ ಯಾಕೆ ಬೇಕಾಗಿತ್ತಲ್ಲಿ ನಮಗೆ?
ಹ್ಮ್
ತರ್ಟಿ ಡಿಗ್ರಿ ಕ್ಯಾಲ್ಕುಲೇಷನ್ಸ್ ಇದೆ, ನಕ್ಷತ್ರಕ್ಕೆ thirteen degree twenty minutes calculation ಇದೆ, ಸಬ್ಲಾಡ್ಗೆ three degree twenty minutes calculation ಇದೆ. ಗ್ರಹ ಇಂಥ ಡಿಗ್ರಿಲಿ ಇಂಥ ಪೊಸಿಷನಲ್ಲಿ ಆಕಾಶದಲ್ಲಿ ಇದೇನೆ ಅಂತ ನಾವು ತೊಗೊಂಡು ಅದರಲ್ಲಿ ಆಸ್ಪೆಕ್ಟ್ಸ್ ನೋಡ್ತೀವಿ. ಆಸ್ಪೆಕ್ಟ್ಸ್ ಅಂತಂದರೆ ಈಗ ಶನಿಗೆ ಮೂರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ ನೋಡ್ತೀವಿ. ಗುರುಗೆ ಕೂತಿರ್ತಕ್ಕಂಥ ಜಾಗದಿಂದ ಹನ್ನೆರಡು ಮನೆಗಳಲ್ಲಿ ಜಾಗದಿಂದ ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ ನೋಡ್ತೀವಿ. ಇದೆಲ್ಲ ಯಾಕೆ ಅಂತಂದರೆ ಆಸ್ಪೆಕ್ಟ್ಸು, ದರ ಎನರ್ಜೀಸ್ ಅಂತ ನಾವು ಕರಿತೀವಿ. ಸೊ ಮ್ಯಾಥಮೆಟಿಕ್ಸ್ ಇದೆ ಅಲ್ಲಿ. ಸೊ ಮ್ಯಾಥಮೆಟಿಕ್ಸ್ ನಾವು ಮೂಢನಂಬಿಕೆ ಹೇಳಂಗಿದ್ರೆ ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂಡು ಮ್ಯಾಥಮೆಟಿಕ್ಸ್ ಹೇಳ್ಬೋದಕ್ಕೆ ಹೇಳ್ಬೇಕು ನಾವಲ್ಲಿ? ನಾನು ವೀಕ್ಷಕರಿಗೆ ಎಲ್ಲರೂ ಕೇಳ್ತಾ ಇರೋದೊಂದು ಪ್ರಶ್ನೆ. ಜ್ಯೋತಿಷ್ಯ ನಂಬಲ್ಲ ಕೆಲವು ಗಂಡಸರು ಕೂತಿರ್ತಾರಲ್ಲಿ, ಅವ್ರಿಗೆ ಮಾಡೋಕ್ಕೆ ಕೆಲಸ ಇರಲ್ಲ. ಸಂಜೆ ಆದರೆ ಒಂದಷ್ಟು ಜನ ಅವ್ರ ಫ್ರೆಂಡ್ಸು, ತಲೆಕೆಟ್ಟ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇರ್ತಾರೆ, ಸಿಗರೇಟ್ ಸೇದ್ಕೊಂಡು, ಬಿಡಿ ಸಿಗರೇಟ್ ಸೇದ್ಕೊಂಡು, ಏ ಅವೆಲ್ಲ ಸುಳ್ಳು ಮಗ, ಅವೆಲ್ಲ ಹಂಗೆ ಹಿಂಗೆ ಅಂತ.
ಹ್ಮ್
ಕಲಿದೆಲೆ ಸುಳ್ಳು ಅಂತಂತಂದರೆ ಮೇಲ್ಗಡೆ ಇರ್ತಕ್ಕಂಥ ಎನರ್ಜೀಸ್ ನೋಡ್ತಾ ಇರ್ತವೆ ಅವ್ರನ್ನ. ಹೇಗೆ ಕೊಡ್ತವೆ ಅಂತಂದರೆ ಅವೆಲ್ಲ ಮುಟ್ಟು ನೋಡ್ಕೊಂಡಷ್ಟು ಕೊಡ್ತವೆ ಅವೆಲ್ಲ. ಯಾವುದೇ ಆದರೂ ಅದರ ಎನರ್ಜಿ ಗ್ರೂಪಲ್ಲಿ ಕೊಡಲ್ಲ, ಇಂಡಿವಿಜುವಲ್ ಆಗಿ ಅದು ಎಫೆಕ್ಟ್ ಮಾಡುತ್ತೆ. ಯಾಕಂದರೆ ಎನರ್ಜೀಸ್ನ ಇವಾಗ ಫಾರ್ ಎಕ್ಸಾಂಪಲ್ ಇವತ್ತು ಭೂಮಿ ಭೂಮಿ ನೋಡ್ರೆ ಏನಿದೆ ಅದ್ರೊಳಗಡೆ? ಕಲ್ಲು ಮಣ್ಣು ಬಿಟ್ಟರೆ ಏನಿದೆ? ಕಲ್ಲು ಮಣ್ಣು ಬಿಟ್ಟರೆ ಒಳಗಡೆ ಏನಿದೆ?
ಅಷ್ಟೇ.
ಅದು ಹೆಂಗೆ ತಿರುಗ್ತಾ ಇದೆ ಹಂಗಾರೆ? ಕಲ್ಲು ಹೆಂಗೆ ತಿರುಗ್ತಾ ಇದೆ? ಇವತ್ತು ಯಾವುದೋ ಒಂದು ಕಲ್ಲು ತಿರುಗಿದ ತಕ್ಷಣ ನಾವು ಅದು ಜನಗಳು ಕಲ್ಲು ತಿರುಗ್ತಾ ಇದ್ರೆ ಅದು ನಮಸ್ಕಾರ ಮಾಡೋ, ಅಯ್ಯೋ ದೇವರು ಅಂತ ಹೇಳ್ಬಿಡ್ತೀವಿ.
ಹ್ಮ್
ಈ ಕಡೆ ಇನ್ನೊಬ್ರು ಯಾರೋ ತಲೆಕೆಟ್ಟವ್ರು ಒಬ್ರು ಬರ್ತಾರೆ, ಅದೆಲ್ಲ ಮೂಢನಂಬಿಕೆ, ಕಲ್ಲು ಯಾವುದೋ ಒಂದು ಇದರಿಂದ ತಿರುಗ್ತಾ ಇದೆ, ಯಾವುದೋ ಒಂದು ಅದರಲ್ಲಿ ಕೆಳಗಡೆ ಒಂದು ಸೈನ್ಸ್ ಇದೆ ಅಂತಾರೆ. ಸೈನ್ಸ್ ಮಾಡಿದವ್ರು ಯಾರಪ್ಪ ಅಂತ ಅವ್ರನ್ನೇ ಕೇಳ್ತಾ ಇದ್ದೀನಿ. ತುಂಬ ಜನ ಬಂದು ಮೂಢನಂಬಿಕೆ ಅದು ಇದು ಇದನ್ನೆಲ್ಲ ಹೋಗ್ಬಾರ್ದು, ವಿಜ್ಞಾನ ಆಯ್ತಪ್ಪ, ವಿಜ್ಞಾನ ಅಂತ ನಾನು ಒಪ್ಕೊಳ್ತೀನಿ, ಮಾಡಿದವ್ರು ಯಾರು ಅಂತ ನಮ್ಗೆ ತೋರಿಸ್ಕೊಡಿ.
ಶಕ್ತಿ.
ವಿಜ್ಞಾನ ಮಾಡಿದವ್ರು ಯಾರು ಅಂತ ನನ್ನ ಕ್ವಶನ್ನು. ಕೆಲವರು ಈ ಯೂಟ್ಯೂಬ್ಗಳೆಲ್ಲ ಬರ್ತಾರೆ, ಇದೆಲ್ಲ ನೋಡಿ ಹಿಂಗಾಗತ್ತೆ ಹಂಗಾಗತ್ತೆ, ಇದು ಸೈನ್ಸು, ಮೂಢನಂಬಿಕೆ ಬಿಡಬೇಕು, ಜ್ಯೋತಿಷ್ಯ ಸುಳ್ಳು ಅಂತೆಲ್ಲ ಕೆಲವರೆಲ್ಲ ಬಡ್ಕೋತಾ ಇರ್ತಾರೆ ಲಬ ಲಬೋ ಅಂತ.